ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸೇಫ್ ಆಗಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗಿರಬಹುದು. ಸೊ ಅಫ್ಕೋರ್ಸ್ ಹೌದು, ಇವತ್ತು ನಾನು ಶೇರ್ ಮಾಡ್ತಕ್ಕಂತಹ ವಿಡಿಯೋ ತುಂಬ ಜನ ನನಗೆ ಕೇಳ್ತಾ ಇದ್ದಂತಹ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳಬಹುದು. ಕಂಪ್ಲೇಂಟ್ ಏನಾಯಿತು? ಒಬ್ಬರು ಅವಾಜ್ ಹಾಕಿದ್ರು, ಸಮಯ ಮುಗೀತು ಬನ್ನಿ ಅಂತ. ಸೊ ಅವ್ರ ಸಮಯ ಮೇ ಬಿ ಮುಗ್ದೋಯ್ತು ಅಂತಾನೆ ಕಾಣಿಸುತ್ತೆ. ಇನ್ನೂ ಸಮಯ ಮುಗಿದ್ರೂ ಅದು ಒಂದು ಕನ್ಕ್ಲೂಷನ್ ಅಂತ ಬಂದಿಲ್ಲ. ಸೊ ತುಂಬ ಜನ ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಕೇಳ್ತಾ ಇದ್ದಾರೆ. ಆಮೇಲೆ ಇವಾಗಲೂ ಕಮೆಂಟ್ ಮಾಡೋರು ಮಾಡಬಹುದು, ನಿಮ್ಮ ಮ್ಯಾಟ್ರಲ್ಲ, ಯಾಕೆ ನೀವು ಮಧ್ಯೆ ಬಂದಿದ್ದೀರಾ ಅಂತ. ಸೊ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ಆ ಕಂಪ್ಲೇಂಟ್ ಏನಾಯಿತು, ಅದರ ಕನ್ಕ್ಲೂಷನ್ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನಂಗೆ ಗೊತ್ತು ಇವತ್ತಿನ ವಿಡಿಯೋಗೆ ಡೆಫಿನೆಟ್ಲಿ ಕಮೆಂಟ್ಸ್ ಅಂತೂ ಬಂದೇ ಬರುತ್ತೆ ಅಂತ, ಬಟ್ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, because ನನಗೆ ಗೊತ್ತು ನಾನು ಏನು ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ. ಆ್ಯಂಡ್ ನಾನು ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ. ಸೊ ಏನಾಗಿದೆ ಎತ್ತ ಅದರ ಒಂದು ಕಂಪ್ಲೀಟ್ ಅಪ್ಡೇಟನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆಮೇಲೆ ಅವರ ಬಕೀಟ್ಗಳು ಚೇಳಗಳು ಬಂದು ಇಲ್ಲಿ ಕಮೆಂಟ್ ಮಾಡಿದ್ರೆ ನಿಜವಾಗ್ಲೂ ಸರಿ ಇರೋದಿಲ್ಲ. This is a warning ಅಂತನಾದರೂ ತಿಳ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ಚೆನ್ನಾಗಿರಲ್ಲ. ಸೊ ತುಂಬ ಗಟ್ಸಲ್ಲಿ, ತುಂಬ ಹೆಮ್ಮೆಯಿಂದ, ತುಂಬ ದುರಂಕಾರದಿಂದ ಹೇಳ್ತಾರೆ ಕೆಲವೊಬ್ಬರು, ಸಮಯ ಮುಗೀತು ಬನ್ನಿ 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 ಅಂತ ಹೇಳಿ. ಸಮಯ ಅವ್ರದ್ದೇ ಮುಗ್ದೋಯ್ತು ಅಂತ ಕಾಣಿಸುತ್ತೆ, ಅದಕ್ಕೇನೆ ಏನು ಕಿತ್ಕೊಳ್ಳೋಕ್ಕಾಗಿಲ್ಲ ಅವ್ರದ್ದು. ಓಕೆ, ಮಾತಾಡಬಾರ್ದು ಈ ಥರ, ಬಟ್ ಸಿಚುವೇಶನ್ಸು ತುಂಬಾ ಕೆಟ್ಟದಾಗಿತ್ತು ಆ ಟೈಮಲ್ಲಿ. ಅವ್ರಿಗೆ ಎಷ್ಟು ಕೋಪ ಬಂದಿತ್ತು ಅಂದರೆ, ಫಸ್ಟ್ ನನಗೆ ಅಷ್ಟು ಕೋಪ ಬಂದಿದ್ದಿದ್ದು. ಸೊ ಕಂಪ್ಲೇಂಟ್ ಏನಾಯಿತು, ಏನು ನಡೀತಾ ಇದೆ, ನಿಜವಾಗ್ಲೂ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆಯಾ? ತುಂಬ ಜನ ಕೇಳಿದ್ವಿ, ನಾನು ಕಮ್ಯುನಿಟಿ ಪೋಸ್ಟಲ್ಲೂ ಹಾಕಿದೆ. Because ಇದಕ್ಕೆ ಮತ್ತೆ ಇಂಟರ್ಫಿಯರ್ ಆದರೆ ಮತ್ತೆ ನನಗೆ ಕಮೆಂಟ್ಸ್ಗಳು ನೆಗೆಟಿವ್ ಬರುತ್ತೆ ಅಂತ ನನಗೆ ಗೊತ್ತು. ಓಕೆ, ಅದೆಲ್ಲ ಯೋಚನೆ ಮಾಡಿ ಮಾಡೋದಾ ಬೇಡವಾ ಮಾಡೋದಾ ಬೇಡವಾ ಅಂತ ಹೇಳಿ ತುಂಬ ಸಲ ಯೋಚನೆ ಮಾಡಿ ಫೈನಲಿ ಇಲ್ಲ, ಇದು ಕನ್ಕ್ಲೂಷನ್ ಕೊಡಬೇಕು ಜನಕ್ಕೆ. ಮತ್ತೊಂದೇನೋ ಅವರು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಲೈಕ್ ನಾವೇನೋ ಅಂದಿರ್ತೀವಿ, ಅವ್ರಿಗೆ ಪಾಠ ಕಲಿಸ್ತೀವಿ ಹಾಗೆ ಹೀಗೆ ಅಂತ, ನೀವು ಒಂದು ನಂಬಿಕೆಯಲ್ಲಿ ನೋಡ್ತಾ ಇರ್ತೀರ ಆಯಿತಾ. ಸೊ ಅದರ ಅಪ್ಡೇಟ್ ಏನು ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಕೊನೆಯವರೆಗೂ ವಿಡಿಯೋನ ನೋಡಿ. ಸೊ ಫಸ್ಟ್ ಆಫ್ ಆಲ್, ಆ ವ್ಯಕ್ತಿ ಯಾರು ಈಗ ಪ್ರೆಸೆಂಟು, ನಾನೇ ವೈರಲ್ಲು, ನಂದೇ ಟ್ರೆಂಡಿಂಗು, ನನ್ನ ಬಿಟ್ಟರೆ ಬೇರೆ ಯಾರು ಇಲ್ಲ ಅಂತ ಏನು ದಿಮಾಕಲ್ಲಿ ಮೆರೀತಾ ಇರೋ ಒಂದು ಕಪಲ್ ಅಂತಲೇ ಹೇಳ್ತೀನಿ, because ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಹಾಗಾಗಿ ಸೊ ಕಪಲ್ಸ್ ಅವ್ರು ಅಂದ್ಕೊಂಡಿದ್ದಾರೆ ನಾವು ವೈರಲ್ ಆಗ್ತಾ ಇದ್ದೀವಿ, ಟ್ರೆಂಡಿಂಗಲ್ಲಿ ಇದ್ದೀವಿ ಅಂತ. ಬಟ್ ಅವ್ರಿಗೆ ಗೊತ್ತಿಲ್ಲದೇನೆ ಅವರ ಒಂದು ಮುಖವಾಡನ ಅವರೇ ಕಳಚಿ ಬಿಸಾಕಿದ್ದಾರೆ. ಆ್ಯಂಡ್ ಸಮಯ ಮುಗೀತು ಅಂತ ಅಷ್ಟೂ ಧೈರ್ಯವಾಗಿ ವಾರ್ನಿಂಗ್ ಕೊಟ್ಟ ವ್ಯಕ್ತಿ ಈಗ ಇಲಿ ಥರ ಬಾಲ ಮುದ್ರಕೊಂಡು ಸೈಡಲ್ಲಿ ಕೂತಿದ್ದಾರೆ. ಯಾಕೆ ಅಂದರೆ ತಪ್ಪು ಅವ್ರ ಕಡೆ ಇದೆ ಅಂತ ಒಂದೇ ಒಂದು ಕಾರಣಕ್ಕೆ. ಯಾಕಂದರೆ ತಪ್ಪು ಮಾಡಿರೋದು ಆಕೆ ಅನ್ನೋದು ಎಲ್ರಿಗೂ ಎವಿಡೆಂಟ್ ಆಗಿ ಕಾಣುವಂತಹ ವಿಚಾರ. ಇನ್ನು ಕಂಪ್ಲೇಂಟ್ ಅಂತ ಬಂದರೆ, ಸೈಬರ್ ಕಂಪ್ಲೇಂಟ್ಸ್ ಇವೆಲ್ಲವೂ ಇನ್ಸ್ಟೆಂಟ್ ಆಗಿ ರಿಸಲ್ಟನ್ನು ಕೊಡೋದಿಲ್ಲ. ಬ್ಯಾಕ್ಗ್ರೌಂಡ್ ಅಂದರೆ ನಾವೇನು ಕಂಪ್ಲೇಂಟ್ ರೈಸ್ ಮಾಡಿದೀವೋ ಆ ಕಂಪ್ಲೇಂಟನ್ನು ನಾವು ಎಂಕ್ವೈರಿ ಮಾಡಬಹುದು. ಏನಾಯಿತು, ಎಲ್ಲಿವರೆಗೂ ಬಂತು, ಕಂಪ್ಲೇಂಟ್ನ ರಿಜಿಸ್ಟರ್ ಆಗಿದೆಯಾ ಇಲ್ವಾ ಅನ್ನೋದನ್ನು ನಾವು ತಿಳ್ಕೊಬೋದೇ ಹೊರತು ನೀವು ಇವತ್ತೇ ಹೋಗಿ ಕಂಪ್ಲೇಂಟ್ ಮಾಡಿ ಅಂತ. ಯಾಕಂದರೆ ಇದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಕ್ಕೆ ಆಗೋದಿಲ್ಲ, ಯಾಕಂದರೆ ಇದು ಆನ್ಲೈನ್ ಇರೋದ್ರಿಂದ. ಸೈಬರ್ ಅವ್ರಿಗೆ ಕಂಪ್ಲೇಂಟ್ ರೈಸ್ ಮಾಡಿದ್ದೀವಿ. ನಮ್ಮಂಥವ್ರು ಎಷ್ಟೋ ಜನ ಅವರವರ ಪ್ರಾಬ್ಲಮ್ಗಳಿಗೆ, ಯಾಕಂದರೆ ಇದಕ್ಕಿಂತ ತುಂಬ ಮುಖ್ಯವಾದಂತಹ ಕಂಪ್ಲೇಂಟ್ಸ್ಗಳು ಇರುತ್ತವೆ ಅವ್ರಿಗೆ. ಸೊ ಅದನ್ನೆಲ್ಲನೂ ಅಟೆಂಡ್ ಮಾಡಿ ನಮಗೂ ಅದು ಕನ್ಕ್ಲೂಷನ್ ಕೊಡಬೇಕಂದ್ರೆ ಸ್ವಲ್ಪ ಟೈಮ್ ಆಗುತ್ತೆ. ಆ್ಯಂಡ್ ಆಲ್ಸೋ ಗುರು, ನಾನೊಬ್ಳಿಗೆ ಗುರು ಕಾಲ್ ಬಂದಿಲ್ಲ, ಯಾಕೆಂದರೆ ನನ್ನ ನಂಬರ್ ಸೋಷಿಯಲ್ ಮೀಡಿಯಾದಲ್ಲಿ ಯಾರ ಹತ್ರನೂ ಇಲ್ಲ. ಇನ್ನೆಲ್ಲರೂ ಯಾರ್ಯಾರೆಲ್ಲ ಆ ಸೀರೆದು ಒಂದು ಟಾಪಿಕ್ ಬಗ್ಗೆ ವಿಡಿಯೋ ಮಾಡಿದ್ದಾರೆ ಪ್ರತಿಯೊಬ್ಬರಿಗೂ ಹೋಗಿದೆ. ಯಾಕಂದರೆ ಪ್ರತಿಯೊಬ್ಬರು ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇರೋರು. ಓಕೆ, ಅವರೆಲ್ಲನೂ ಒಂದು ಪಬ್ಲಿಕಲ್ಲಿ ನಂಬರ್ಗಳನ್ನು ಶೇರ್ ಮಾಡಿರೋದ್ರಿಂದ ಎಲ್ರಿಗೂ ಕಾಲ್ ಹೋಗಿದೆ ಎಕ್ಸೆಪ್ಟ್ ನನಗೆ. ಯಾಕೆ ಅಂದರೆ ನಾನು ಅಲ್ಲಿ ಸ್ಯಾರಿ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ಓಕೆ, ನಾನು ಕಂಪ್ಲೇಂಟ್ ರೈಸ್ ಮಾಡಿರೋದು ಏನಕ್ಕೆ ಅಂತಂದರೆ ಯೂಟ್ಯೂಬರ್ಸ್ನ ಅವಹೇಳನ ಮಾಡಿ ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ. ಸೊ ಅದರ ಒಂದು ಅಪ್ಡೇಟ್ ಈಗ ಅಟ್ ಪ್ರೆಸೆಂಟ್ ಇವಾಗ ಪ್ರೋಸೆಸ್ಸಲ್ಲಿ ಇದೆ ಅಂತ ತೋರಿಸ್ತಾ ಇದೆ. ಅದು ಯಾವಾಗ ತಗೋತಾರೆ, ಅದು ಯಾವಾಗ ಕನ್ಕ್ಲೂಷನ್ ಕೊಡ್ತಾರೆ ಅಂತ ಹೇಳಿ ನಮಗೆ ಮೇಲ್ ಮಾಡ್ತಾರೆ. ಓಕೆ, ಮೇಲ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಇದು ಆಗುತ್ತೆ ಆಗೋದಿಲ್ಲ ಅಂತ. ಆಮೇಲೆ ಇನ್ನೊಂದು ವಿಚಾರನ ತಿಳ್ಕೊಳ್ಳಿ ಗೈಸ್, ಈ ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದರೂ ಈ ಥರ ತುಂಬ ದುರಾಂಕಾರದಲ್ಲಿ ಕಂಪ್ಲೇಂಟ್ ಕೊಡ್ತೀನಿ, ನಮ್ಮಪ್ಪ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಏನೇನೋ ಹೇಳ್ತಾರಲ್ವ, ಯೂಟ್ಯೂಬಲ್ಲಿ ಯಾರೊಬ್ರು ಅಷ್ಟೇ ಕಂಪ್ಲೇಂಟು ಕೇಸು ಅಂತ ಹೋದರೆ ಥೂ ಅಂತ ಉಗಿದು ಮನೆಗೆ ಕಳಿಸ್ತಾರೆ ಪೊಲೀಸ್ ಆಫೀಸರ್ಸ್ಗಳೇ ಉಗಿದು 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 ಕಳಿಸ್ತಾರೆ. ಯಾಕೆ ಅಂತಂದರೆ ಇವಾಗ ಇಷ್ಟು ಗಟ್ಸಿಂದ ಹೇಳುವಂತಹ ಆ ಒಬ್ಳು ಮಹಿಳೆ ಯಾಕೆ ಮತ್ತೆ ಈ ಸ್ಟೇಷನ್ ಬಗ್ಗೆ ಕಂಪ್ಲೇಂಟ್, ಅದೇನಾದರೂ ಅವ್ರ ಕಡೆ ನ್ಯಾಯ ಇದ್ಬಿಟ್ಟಿದ್ದಿದ್ರೆ ಹಿಡಿಯೋಕ್ಕಾಗ್ತಾ ಇತ್ತ ಗೈಸ್? ನೀವು ಯೋಚನೆ ಮಾಡಿ. ಓಕೆ, ಎರಡೂ ತಕ್ಕಡಿಲಿ ನ್ಯಾಯವನ್ನು ಹಾಕಿದಾಗ್ಲೇನೆ ನ್ಯಾಯ ಯಾವುದು ದೊಡ್ಡದು ಯಾವುದು ತೂಕ ಇದೆ ಅಂತ ಗೊತ್ತಾಗೋದು. ಅವ್ರ ಕಡೆ ತಪ್ಪಿದೆ, ಸೊ ಆ ಒಂದು ಕಾರಣಕ್ಕೆ ಅವರು ಕಂಪ್ಲೇಂಟ್ ಕೋರ್ಟು ಎತ್ತ ಹೋಗ್ದಿರಾ, ಅವ್ರು ಯಾರೋ ಮುಖ್ಯಸ್ಥರಂತೆ, ಅವ್ರವ್ರು ಮುಖ್ಯಸ್ಥರಂತೆ, ಇವರು ಮುಖ್ಯಸ್ಥರಂತೆ ಅಂತ ಹೇಳಿ ಜಸ್ಟ್ ಫೋನ್ ಕಾಲ್ಗಳನ್ನು ಮಾಡಿಸಿ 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 ಭಯ ಇಡ್ಸಿದ್ದಾರೆ. ಕಂಪ್ಲೇಂಟ್ ವಾಪಸ್ ತಗೋಬಿಡಿ, ಬೇಡ, ಹಾಗೆ ಹೀಗೆ ಅಂತ. ಯಾಕಂದರೆ ಕೇಸು ಇವರು ಹೋಗಿ ಕಂಪ್ಲೇಂಟ್ ಕೊಟ್ಟರುವೆ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಯಾಕೆ ಅಂದರೆ ತಪ್ಪು ಇರೋದು ಈ ಮಹಾ ತಾಯಿದು. ಓಕೆ, ಅವ್ರು ತಪ್ಪಿಟ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ ಆದರೂ ಏನು ಮಾಡ್ತಾರೆ? ಉಗಿದು ಉಪ್ಪಿನಕಾಯಿ ಹಾಕಿ ವಾಪಸ್ ಕಳ್ಸಿರ್ತಾರೆ. ಅದೇ ಕೆಲಸ ಆಗಿರೋದು. ಗುರು ಮೆರಿಬೇಕು. ಓಕೆ, ಎಷ್ಟ್ರ ಮಟ್ಟಿಗೆ ಮೆರಿಬೇಕೋ ಅಷ್ಟ್ರ ಮಟ್ಟಿಗೆ ಮಾತ್ರ ಬೆರಿಬೇಕು. ನನಗೆ ಇನ್ನೂ ಕೋಪ ಬಂದಿದ್ದು ಏನಂತಂದರೆ, ಯಾರಾದರೂ ಒಬ್ಬರು ಕಮೆಂಟ್ ಅಥವಾ ಮೆಸೇಜು ಮಾಡ್ತಾರೆ, ಓಕೆ ಈ ಥರ ಇದೆ ಮೇಡಮ್, ನೀವು ಸರಿ ಸರಿ ಮಾಡ್ಕೊಳ್ಳಿ ಅಂದರೆ, ಏ ಫೇಕ್ ಅಕೌಂಟು, ನೀನು ಯಾವಳು, ಕಿತ್ತೋದವಳು, ಬೇವರ್ಸಿ, ಅದು ತಿಂದು ವಿಡಿಯೋ ಮಾಡ್ತಾರೆ, ಇದು ತಿಂದು. ನೀನೇನು ಮಾಡ್ತಾ ಇದೀಯಾ? ನೀನು ಒಬ್ಳು ಯೂಟ್ಯೂಬರೇ ಅಲ್ವಾ? ನೀನು ವಿಡಿಯೋ ಮಾಡ್ತಾ ಇದೀಯಾ? ಹಾಗಿದ್ರೆ ನೀನು ತಿಂದು ಮಾಡ್ತಾ ಇದೀಯಾ? ಕಸ ಕಸ ತಿಂದು ವಿಡಿಯೋ ಮಾಡ್ತಾ ಇದೀಯಾ? ಇವತ್ತು ಧೈರ್ಯವಾಗಿ ಹೇಳ್ತೀನಿ ಗೈಸ್, ಚಿಕ್ಕ ಯೂಟ್ಯೂಬರ್ ಅಂತ ಹೇಳಿ ಯಾವ ಒಬ್ಬ ವ್ಯಕ್ತಿ ಯೂಟ್ಯೂಬರ್ಸ್ನೆಲ್ಲ ಕೆಳಗಾಗಿ ಮಾತಾಡಿದ್ರು, ಅವರು ಅವ್ರಿಗೆ ಗೊತ್ತಿಲ್ಲದೇನೆ ಸರೆಂಡರ್ ಆಗಿದ್ದಾಗೋಯ್ತು. ಓಕೆ, ಯಾಕೆ ಅಂದರೆ ನನಗೆ ಎಷ್ಟೊಂದು ಜನ ಮೂಲಗಳಿಂದ ಆ ಕಡೆಯಿಂದ ನಾನು ಮಾತಾಡೋದು ಯಾವುದೇ ತಪ್ಪಿಲ್ಲ, ನಂಗೆ ಗೊತ್ತು, it's okay ಅಂತ ಹೇಳಿ ಕೆಲವೊಬ್ಬರು ನನಗೆ ಕಲಿಸಿದ್ದಾರೆ. ಸೊ ಹಾಗಾಗಿ ನನಗೆ ಧೈರ್ಯ ಇದೆ. ಓಕೆ, ನಾನು ಸ್ಯಾರಿ ವಿಚಾರಕ್ಕೆ ಜಗಳಕ್ಕಂತೂ ಬಂದೇ ಇಲ್ಲ, ಇಂಟರ್ಫಿಯರ್ ಆಗೇ ಇಲ್ಲ. ಸ್ಯಾರಿ ವಿಚಾರ ಸ್ಯಾರಿ ವಿಚಾರದಲ್ಲೇ ಇದ್ದಿದ್ರೆ ನಾವೆಲ್ಲ ಮುಂದೆ ಬರ್ತಾ ಇರಲಿಲ್ಲ. ಯಾಕೆ ಚಿಕ್ಕ ಯೂಟ್ಯೂಬರ್ಸ್ ಅಂತ ಯಾಕೆ ಅನ್ಬೇಕಿತ್ತು? ಅಂದಾದ್ಮೇಲೆ ಹೇಳ್ತಾರೆ ನಾನು ಹೇಳ್ದೇ ಇರೋ ಮಾತುಗಳೆಲ್ಲ ಕ್ರಿಯೇಟ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದಾರೆ ಅಂತ. ಓ ಇವಳು ಯಾರೋ ತ್ರಿಪುರ ಸುಂದ್ರಿ, ಓ ಅದಕ್ಕೋಸ್ಕರ ನಾವೆಲ್ಲ ವಿಡಿಯೋ ಮಾಡಬೇಕು ಅಂತ ಹೇಳಿರೋ ಮಾತುಗಳ ಮೇಲೇ ಆ ಹುಡುಗಿಗೆ ತನ್ನ ಮಾತಿನ ಮೇಲೆ ಕಾನ್ಫಿಡೆನ್ಸ್ ಇಲ್ಲ ಅಂತ ಅಂದಾಗ ನಾವಿನ್ನೇನು ಹೇಳೋಕ್ಕಾಗೋದಿಲ್ಲ. ಆ್ಯಂಡ್ ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು ಕಂಪ್ಲೇಂಟ್ ಏನಾಯಿತು ಅನ್ನೋದ್ರ ಬಗ್ಗೆ. ಓಕೆ, ನಂಗೆ ಗೊತ್ತು ಈಗ ಯಾರೋ ಒಬ್ಬರು ನನ್ನ ವಿಡಿಯೋ ಶೇರ್ ಮಾಡಿರ್ತಾರೆ ಅಥವಾ ಸಮಥಿಂಗ್ ನಡೆದಿರುತ್ತೋ, ಅವಾಗ ಮತ್ತೊಮ್ಮೆ ಕಾಮೆಂಟ್ಸ್ಗಳಲ್ಲಿ ಬರುತ್ತೆ. ನಾ ಹೇಳ್ತಾ ಇದ್ದೀನಿ ನೋಡಿ, ಯೂಟ್ಯೂಬ್ ಅಂದರೆ ನಾನು ವಿಡಿಯೋ ಮಾಡ್ತೀನಿ, ನೀನು ವಿಡಿಯೋ ಮಾಡ್ತೀಯ, ಅವಳು ವಿಡಿಯೋ ಮಾಡ್ತಾಳೆ, ಇನ್ನೊಬ್ಬರು ವಿಡಿಯೋ ಮಾಡ್ತಾರೆ. ನೀನು ಯಾರಿಗೆ ಹೇಳಿ ಏನು ವಾಪಸ್ ಆನ್ಸರ್ ಮಾಡ್ತೀಯಲ್ಲ, ಲೈಕ್ ವಿಡಿಯೋಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಅಂತ, ಅದನ್ನೇ ನೀನು ಮಾಡ್ತಾ ಇರೋದು. ಎಂಥ ಡಿಗ್ನಿಟಿ, ಚೀಪ್ ಲೆವೆಲ್ಗೂ ಹೋಗುವಂತಹ ಮನಸ್ಥಿತಿ ಇದೆ ಕೆಲವೊಬ್ಬರು ಹೆಣ್ಮಕ್ಳಿಗೆ. ಯೂಟ್ಯೂಬ್ ಅಂದರೆ ಅದರದೇ ಆದಂತಹ ಮರ್ಯಾದೆ ಇದೆ. ಓಕೆ, ಯೂಟ್ಯೂಬ್ ಅಂದರೆ it's not just a platform that famous ಆಗಬೇಕು ಅಂತ. ನಮ್ಮದೇ ಆದಂತಹ ಕೆಲವೊಂದು ವೈಯಕ್ತಿಕ ಲೈಕ್ ನಮ್ಮ ಒಂದು ಸ್ಟ್ಯಾಂಡರ್ಡ್ ಇದು, ನಾವಿದು ಅಂತ ಸೆಟ್ ಮಾಡ್ಬೇಕು ಜನಗಳಿಗೆ. ಮಾತೆತ್ತಿದ್ರೆ ನಿಜ ಹೇಳ್ತೀನಿ, ಕೆಲವೊಬ್ರು ಸಗಣಿ ತಿಂದು ವಿಡಿಯೋ ಮಾಡ್ತಾರೆ ಸೀರಿಯಸ್ ಆಗಿ. ಅದರಲ್ಲಿ ಕೆಲವೊಬ್ಬರು ಇದ್ದಾರೆ. ಹೆಂಗಂತಂದರೆ ಅವರವರೇ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊತಾರೆ, ಅವರವರೇ ಕಮೆಂಟ್ ಮಾಡ್ತಾರೆ. ಯಾಕೆ ನಂಗೆ ಈ ವಿಚಾರ ಗೊತ್ತಾಯಿತು ಅಂತಂದರೆ, ಅವರೋ ಒಬ್ಬರು ಕ್ಲೋಸ್ ಫ್ರೆಂಡ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅವರ ಕಂಪ್ಲೀಟ್ ಡೀಟೇಲ್ಸನ್ನು ನನಗೆ ಕೊಡ್ತಾರೆ. ಸೊ ಅವಾಗ ಗೊತ್ತಾಗುತ್ತೆ ಎಂಥ ಕಚ್ಚಡ, ಎಂಥ ಬೇವರ್ಸಿ ಅಪ್ಪ. ಅದಕ್ಕೇನೆ ಇಷ್ಟು ಲೀಲಾಜಾಲವಾಗಿ ಯಾರಾದರೂ ಏನಾದರೂ ಕಮೆಂಟ್ ಮಾಡಿದಾಗ ದಟ್ ಇಷ್ಟು ವರ್ಸ್ಟಾಗಿ ರಿಪ್ಲೈ ಮಾಡೋ ಅಂಥದ್ದು. ಸೊ ಇನ್ ಕೇಸ್ ಆ ಥರ ಏನಾದರೂ ವಾಪಸ್ ರಿಪ್ಲೈ ಕೊಟ್ಟಾಗ ಅಂದ್ಕೊಳ್ಳಿ, ಅವರೂ ನಾಯಿದು ಕಚಡ ತಿಂದುನೇ ವಿಡಿಯೋ ಮಾಡಿರೋದು ಅಂತ. ಯಾಕಂದರೆ ನಾವೂ ಮಾಡ್ತಾ ಇರೋದು ಅದೇ ಕೆಲಸ ಅನ್ನೋದನ್ನು ಮರಿಬಾರ್ದು. ಆಮೇಲೆ ಕಂಪ್ಲೇಂಟ್ ಬಗ್ಗೆ ತುಂಬ ಜನ ಕೇಳಿದ್ದಕ್ಕೆ ನಾನು ಮಾಡಿದ್ದೀನಿ. ಕಂಪ್ಲೇಂಟ್ ಈಗ ಪ್ರೆಸೆಂಟ್ ಈಗ ಪ್ರೋಸೆಸ್ಸಲ್ಲಿದೆ, ಅದಂತೂ ಸ್ಟಾಪ್ ಮಾಡೋ ಚಾನ್ಸೇ ಇಲ್ಲ. ನನಗನ್ಸಿದ ಮಟ್ಟಿಗೆ ಆ ಒಂದು ಟಾಪಿಕ್ ಮೇಲೆ ಏನಿಲ್ಲ ಅಂದರೆ ಒಂದು 4ರಿಂದ 5 ಜನ ಕಂಪ್ಲೇಂಟ್ ರೈಸ್ ಮಾಡಿದ್ದಾರೆ. ಆ ಲಾಯರು ಅಷ್ಟೇನೆ ಪಾಪ ಅವ್ರ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಸೊ ಪ್ರೆಸೆಂಟಲ್ಲಿ ನಮಗೆ ಪ್ರೋಸೆಸ್ ಅಂತ ಇದೆ. ಸೊ ಯಾಕಂದರೆ ಆನ್ಲೈನ್ ಸ್ಕ್ಯಾಮು ಇವೆಲ್ಲ ದಿನಗಳುಗಟ್ಟಲೆ ತಗೊಳ್ಳಲ್ಲ ಟೈಮು, ವರ್ಷಾನುಗಟ್ಟಲೆ ತಗೊಳುತ್ತೆ. ಬಟ್ ಒಂದಲ್ಲ ಒಂದು ದಿನ ಅದಕ್ಕೆ ತಕ್ಕಂಥ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾರೆ ಗೈಸ್. ಸೊ ಸಮಯ ಮುಗೀತು, ಬನ್ನಿ ಬನ್ನಿ ಅಂತ ಕರೆದವರೆಲ್ಲ ಈಗ ಅವ್ರದೇ ಸಮಯ ಮುಗಿಸ್ಕೊಂಡು ಮನೇಲಿ ಬೆಚ್ಚ ಕೂತಿದ್ದಾರೆ ಅಂತ ಅನ್ಕೋತೀನಿ. ಸೊ ಇವರು ಅವ್ರ ಪಾಡಿಗೆ ಅವರು ಇದ್ದಾರೆ. ಬಟ್ ನಾವು ಇಲ್ಲಿ ಸ್ಯಾರಿ ವಿಚಾರವಾಗಿ ಮಾತಾಡ್ತಾ ಇಲ್ಲ. ನಾನು ಮತ್ತೊಮ್ಮೆ ಹೇಳ್ಬಿಡ್ತೀನಿ, ನಾನು ಇಲ್ಲಿ ಸ್ಯಾರಿ ವಿಚಾರ ಮಾತಾಡ್ತಾ ಇಲ್ಲ. ನಾನು ಕಂಪ್ಲೇಂಟ್ ರೈಸ್ ಮಾಡಿರೋದು ಯೂಟ್ಯೂಬರ್ಸ್ನ ಅವಹೇಳನ ಮಾಡಿದ್ದಾರೆ ಅನ್ನೋ ಒಂದು ಟಾಪಿಕ್ಕಲ್ಲಿ ನಾನು ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ. ಸೊ ಅದರ ಅಪ್ಡೇಟು ಪ್ರೋಸೆಸ್ ಅಂತ ಇದೆ. ಬಟ್ ನಾನಂತೂ ಬಿಡೋದಿಲ್ಲ, ಯಾರು ಬಿಟ್ಟರು ನಂಗೆ ಗೊತ್ತಿಲ್ಲ. Because ನಂಗೆ ಸ್ಯಾರಿ ವಿಚಾರ ಬೇಕಾಗೇ ಇಲ್ಲ. ಜಸ್ಟ್ ಯೂಟ್ಯೂಬರ್ಸ್ಗೆ ಸಾರಿ ಕೇಳಿ ಅಲ್ಲಿಗೆ ನಾವು ಸಮಾಪ್ತಿ ಮಾಡಿಬಿಡ್ತೀವಿ. ಸೊ ನೋಡೋಣ, ಇದಕ್ಕೆ ಕೌಂಟ್ರ್ ವೀಡಿಯೋ ಯಾರ್ಯಾರೆಲ್ಲ ಮಾಡ್ತಿರೋ Welcome, welcome. So ಅದು ಕೌಂಟ್ರ್ ವಿಡಿಯೋ ನನಗೂ ಬರುತ್ತೆ ಅಂತ ಹೇಳ್ತಾ, ನೀವು ಇವಾಗ ಕೇಳ್ಬೋದು, ಅಕ್ಕ ಮುಗ್ದೋಗಿರೋ ಟಾಪಿಕ್ ನಿಮ್ಗೆ ಯಾಕೆ ಬೇಕಿತ್ತು, ಮತ್ತೆ ಯಾಕೆ ಓಪನ್ ಮಾಡ್ತಾ ಇದ್ದೀರಾ ಅಂತ. ನಾನು ಓಪನ್ ಮಾಡ್ತಾ ಇಲ್ಲ. ಸೀರೆ ಜಗಳಕ್ಕೂ ನನಗೂ ಸಂಬಂಧನೇ ಇಲ್ಲ. ನಾನು ಯೂಟ್ಯೂಬರ್ ಆಗಿ, ಚಿಕ್ಕ ಯೂಟ್ಯೂಬರ್ ಆಗಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಯೂಟ್ಯೂಬರ್ಸ್ಗೆ she wants to tell sorry ಅಷ್ಟೇ. ಕಂಪ್ಲೇಂಟ್ ಬಗ್ಗೆ ಕೇಳ್ತಾ ಇದ್ದಿದ್ದಕ್ಕೆ ಫೈನಲಿ ನಿಮ್ಮೆಲ್ರಿಗೂ ಅದರ ಒಂದು ಕನ್ಕ್ಲೂಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಸೊ ಅದರ ಅಪ್ಡೇಟ್ ನನಗೆ ಮೇಲ್ ಬಂದ ತಕ್ಷಣವೇ ನಾನು ವಿತ್ ಮೇಲ್ ಸಮೇತ ನಿಮಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, thank you so much for watching, friends. Lots of love. Bye bye.